A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ಅನು ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂಥ ಕಾರ್ಯನಿರ್ವಹಣಾಧಿ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಮೆರುಗನ್ನು ತಂದಿದ್ದೀರಾ. ಪ್ರತಿ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಕನ್ನಡ ರಾಜ್ಯೋತ್ಸವ ಅಂದರೆ ಬರೀ ಕರ್ನಾಟಕವಂತ ಒಂದು ಮರುನಾಮಕರಣ ಮಾಡಿರುವಂಥ ಒಂದು ಪ್ರತೀಕವಾಗಿ ನಾವು ಆಚರಿಸಿದ್ರೆ ಸಾಕೆ, ಅಥವಾ ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡವನ್ನು, ಕನ್ನಡದ ಅಸ್ಮಿತೆಯನ್ನು ಉಳಿಸಲಿಕ್ಕೆ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ, ಕನ್ನಡ ಭಾಷೆಯ ಅಳಿವಿಗಾಗಿ ಅಥವಾ ಉಳಿವಿಗಾಗಿ, ಅಳಿವಿನಿಂದ ನಾವು ಅದನ್ನು ದೂರ ತಳ್ಳಿ ಉಳಿವಿಗೆ ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ, ಅಥವಾ ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ನಾವು ಕನ್ನಡದ ಒಂದು ಅಸ್ಮಿತೆಯನ್ನು ಉಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಕನ್ನಡ ನಾಡು, ನುಡಿ, ಜಲ, ಕನ್ನಡದ ಇತಿಹಾಸ, ಕನ್ನಡದ ಪರಂಪರೆ, ಕನ್ನಡದ ಸಾಂಸ್ಕೃತಿಕತೆ, ಇದೆಲ್ಲವೂ ಕೂಡ ತುಂಬ ತುಂಬ ಶ್ರೀಮಂತವಾಗಿರುವಂಥದ್ದು. ಕನ್ನಡದ ಇತಿಹಾಸ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲ ಬಾರಿಗೆ ಜ್ಞಾಪಕ ಬರುವಂಥದ್ದು ಕದಂಬ ಸಂಸ್ಥಾನ, ಕದಂಬರ ರಾಜರು. ಒಂದು ಕದಂಬರಿಂದ ಹಿಡಿದು ನಂತರ ಗಂಗರು, ನಂತರ ಬಾದಾಮಿಯ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಬಿಜಾಪುರದ ಸುಲ್ತಾನರು, ಮೈಸೂರಿನ ಅರಸರು, ನಮ್ಮ ಮೈಸೂರಿನ ಹೈದರಾಲಿ, ತುಪ್ಪಿ ಟಿಪ್ಪು ಸುಲ್ತಾನರ ಒಂದು ಆಡಳಿತಾವಧಿ, ನಂತರ ಬಂದಂಥ ಬ್ರಿಟಿಷರು, ನಂತರ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯ ಘಟ್ಟವಾದಂತಹ ಒಂದು ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯದ ಕನ್ನಡ ಮಾತಾಡುವಂಥ ಎಲ್ಲ ಜನ ಸೇರಿ ಮೈಸೂರು ರಾಜ್ಯವಾಗಿ ನಾವು ಒಂದು ಭಾಗವಾಗಿ ಹೊರಹೊಮ್ಮಿದ್ವಿ. ಇದು ಕೂಡ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯವಾದಂಥ ಘಟ್ಟ.
ನಾವು ಮೊದಲಿಂದ ನೋಡ್ಕೊಂಡ್ಬಂದ್ರೆ ನಮ್ಮ ಕನ್ನಡದ ನೆಲ, ಕನ್ನಡದ ಸಂಸ್ಕೃತಿ ಏನ ಕಲಿಸುತ್ತೆ ಅಂದ್ರೆ, ನಮ್ಮ ರಾಜ ಮಹಾರಾಜರು ಆಗಿರ್ಬೋದಂತೂ ಅಥವಾ ನಮ್ಮಲ್ಲಿ ಯಾರು ನಮ್ಮನ್ನ ಆಳ್ವಿಕೆ ಮಾಡಿದ್ರು, ಯಾರು ಕೂಡ ಬೇರೆ ರಾಜ್ಯದ ಮೇಲೆ ಯುದ್ಧ ಮಾಡಿ ಗೆದ್ದ ನಂತರ ಆ ರಾಜ್ಯದ ಆ ನೆಲದ ಸಂಸ್ಕೃತಿಯನ್ನ ಹಾಳು ಮಾಡುವಂಥ ಕೆಲಸ ಯಾವುದೇ ಕಾರಣಕ್ಕೂ ಮಾಡಲಿಲ್ಲ. ಅಲ್ಲಿನವರ ಅಲ್ಲಿನ ಸಂಸ್ಕೃತಿಗೆ ಬೆಲೆ ಕೊಟ್ಟರು. ಕೇವಲ ಯುದ್ಧದಲ್ಲಿ ಗೆದ್ದು ನಮ್ಮ ಏನು ರಾಜ್ಯದ ಗಡಿ ಇತ್ತು ಆ ಗಡಿನ ಮಾತ್ರ ನಮ್ಮ ವಿಸ್ತರಣೆ ಮಾಡಿದ್ರೆ ಹೊರತು ಆ ರಾಜ್ಯದ ಆ ನೆಲಕ್ಕೆ ಸಂಬಂಧಪಟ್ಟಂತೆ ಆ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡಲಿಲ್ಲ. ನಮ್ಮ ರಾಜ್ಯ ರಾಜ ಮಹಾರಾಜರು ಶಾಂತಿ ಪ್ರಿಯರು ಆಗಿದ್ರು. ಅದೇ ರೀತಿ ಒಂದು ವೀರ ಶೂರತ್ವವನ್ನು ಹೊಂದಿದ್ದು ಒಂದು ಕಾಲಘಟ್ಟದಲ್ಲಿ ರಾಜರು ಯಾವುದೇ ಕಾರಣ ಇಲ್ಲಿಯೂ ಯಾವುದೇ ಸೋಲಿಸಿರುವಂತಹ ಸಂದರ್ಭ ಉಂಟಾಗಿರಲಿಲ್ಲ. ಆದರೆ ಉತ್ತರ ಪಥೇಶ್ವರನೆಂಬ ನಾಮಾಂಕಿತ ಹೊಂದಿದ್ದಂತಹ ಗುಪ್ತರ ಹರ್ಷವರ್ಧನನ್ನ ನರ್ಮದಾ ನದಿ ತೀರದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಕರ್ನಾಟ ಬಲಂ ಅಂತ ಆ ಕಾಲದ ಏನು ಪುಲಕೆ ಚಾಲುಕ್ಯರ ಸೈನ್ಯವನ್ನ ಕರೀತಾ ಇದ್ರು, ಅವರು ನರ್ಮದಾ ನದಿ ತೀರದಲ್ಲಿ ಸೋಲಿಸಿ ಉತ್ತರ ಪಥೇಶ್ವರನಿಂದ ದಕ್ಷಿಣ ಪಥೇಶ್ವರ ಎಂಬ ನಾ ಒಂದು ಬಿರುದನ್ನ ಪಡ್ಕೊಂಡ್ರು. ಇದು ನಮ್ಮ ಶೂರತ್ವಕ್ಕೆ ಪ್ರತೀಕವಾದಂಥ ವಿಚಾರ. ಅದೇ ರೀತಿ ಬರೀ ಶೂರತ್ವದಲ್ಲೇ ಅಲ್ಲ, ಕಲೆ ಸಾಂಸ್ಕೃತಿಕ ಕೂಡ ಕೂಡ ನಮ್ಮ ರಾಜ ಮಹಾರಾಜರು ತುಂಬಾ ಒತ್ತನ್ನು ನೀಡಿದ್ರು. ಈಗಲೂ ಕೂಡ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿಗೆ ಹೋದ್ರೆ ಒಂದು ಆ ಒಂದು ಒಂದು ಏನು ಕಲೆ ಇದೆ, ಆ ಕಲೆಯನ್ನು ನೋಡಿ ನಾವೆಲ್ಲ ಬೆರಗಾಗ್ಲೇಬೇಕಾಗಿದೆ. ಒಂದು ಏಕಶಿಲೆಯಲ್ಲಿ ಒಂದು ಕೆತ್ತನೆ ಮಾಡಿರುವಂಥ ಒಂದು ವಿಗ್ರಹಗಳಾಗಿರ್ಬಹುದು, ಗುಹೆಗಳಾಗಿರ್ಬಹುದು, ಗುಹಾಂತರ ದೇವಾಲಯಗಳಾಗಿರ್ಬಹುದು, ಇದೆಲ್ಲನೂ ಕೂಡ ನಮ್ಮ ಕಲೆಯ ಒಂದು ಪ್ರತೀಕವಾಗಿದೆ. ಅದೇ ರೀತಿ ಭಾಷೆಗೆ ನಮ್ಮ ಸಾಹಿತ್ಯ ಪರಂಪರೆ ಅನ್ನುವಂಥದ್ದು ಇಡೀ ದೇಶಕ್ಕೆ ಪ್ರಸಿದ್ಧಿ ಹೊಂದಿರುವಂಥದ್ದು. ಒಂದು ಕಾಲಘಟ್ಟದಲ್ಲಿ ಏನಾಗಿತ್ತು ಅಂದರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದದ್ದು ಎಲ್ಲರೂ ಅತಿ ಹೆಚ್ಚು ಮಾತಾಡುವಂಥ ಹಿಂದಿ ಭಾಷಿಕರಿಗಾಗಿರಲಿಲ್ಲ, ಕನ್ನಡಕ್ಕೆ ಅನ್ನುವಂಥದ್ದು ಹೆಮ್ಮೆಯ ವಿಚಾರ. ಈಗೀಗ ಅದರ ಒಂದು ಅರಿವು ಜನಗಳಿಗೆ ಕಮ್ಮಿ ಆಗ್ತಾ ಇರೋಂಥದ್ದು ಒಂದು ದುರಂತ ಅಂತಾನೆ ಅನ್ಬೋದು. ಜ್ಞಾನಪೀಠ ಪ್ರಶಸ್ತಿ ಅಂದರೆ ಏನು, ಅದು ಎಂಥ ಎಂಥ ಶ್ರೇಷ್ಠವಾದಂಥ ಪ್ರಶಸ್ತಿ, ಯಾವ ಮಹನೀಯರಿಗೆ ಕೊಡ್ತಾರೆ ಅನ್ನೋಂಥದ್ದೆಲ್ಲ ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ಇಲ್ಲಿರುವಂಥ ಎಲ್ಲ ಶಿಕ್ಷಕರು ತಿಳಿ ಹೇಳಬೇಕು. ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ನಮ್ಮಿಂದ ಕನ್ನಡ ಉಳಿಬೇಕಾಗಿಲ್ಲ, ಕನ್ನಡದಿಂದನೇ ನಮಗೆ ಉಳಿವೆ ಅನ್ನೋಂಥದ್ದನ್ನು ನಾವೆಲ್ಲ ಮಕ್ಕಳಿಗೆ ಮನದಟ್ಟು ಮಾಡಬೇಕು. ಕನ್ನಡನ ಉಳಿಸೋದಕ್ಕೆ ನಾವು ಹೋರಾಟ ಮಾಡೋಂಥದ್ದಲ್ಲ, ನಮ್ಮನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಮಾಡಬೇಕಾದಂಥ ಹೋರಾಟ ಕನ್ನಡದ ಹೋರಾಟ. ಕೊನೆಯದಾಗಿ ವಚನ ಸಾಹಿತ್ಯನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡದೇ ಇದ್ದರೆ ನಾವು ನಮ್ಮ ಇತಿಹಾಸನ ಅಪೂರ್ಣ ಅಂತಲೇ ಹೇಳ್ಬೋದು. ಆ ಏನು ನಮ್ಮ ಅನುಭವ ಮಂಟಪದಿಂದ ಹಿಡಿದು ವಚನ ಕ್ರಾಂತಿ ಆಯಿತು. ಆ ಕ್ರಾಂತಿಯಲ್ಲಿ ಜನಸಾಮಾನ್ಯರಿಗೂ ಕೂಡ ಸಾಹಿತ್ಯವನ್ನು, ಕನ್ನಡದ ಒಂದು ಭಾಷೆಯನ್ನು ಪಸರಿಸುವಂಥ ಕೆಲಸ ವಚನ ಸಾಹಿತಿಗಳಿಂದ ಆಯಿತು.
ಉಳ್ಳವರು ಶಿವಾಲಯವ ಮಾಡವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇ- ದೇಹವೇ ದೇಗುಲ, ಶಿರಸೆ ಹೊನ್ನ ಕಳಶ ಕಳಶವಯ್ಯ ಅಂತ ಹೇಳ್ತಾರೆ. ಇಷ್ಟು ಅದ್ಭುತವಾದಂಥ ಒಂದು ಮಾಹಿತಿಯನ್ನ ಇಷ್ಟು ಚಿಕ್ಕದಾದಂಥ ಒಂದು ವಚನದಲ್ಲಿ ಅಡಗಿಸಿರುವಂಥದ್ದು ನಮ್ಮ ಭಾಷೆಯ ಒಂದು ಶ್ರೀಮಂತಿಕೆಯನ್ನು ಸೂಚಿಸುತ್ತೆ. ಆ, ಈ ಎಲ್ಲ ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ನನಗೆ.